ನಮಸ್ಕಾರ ಸ್ನೇಹಿತರೆ, Story World ಅನ್ನೋ ಚಾನಲ್ಗೆ ಸ್ವಾಗತ. ಇಂದು ಈ ಕಥೆಯಲ್ಲಿ ಶ್ರೀಕೃಷ್ಣವರು ಗೋಪಿಯರಿಂದ ಏಕೆ ಬಚ್ಚಿಕೊಂಡಿದ್ದರು ಅಂತ ತಿಳಿಯೋಣ. ಕೃಷ್ಣನು ಇದ್ದಕ್ಕಿದ್ದಂತೆ ಗೋಪಿಯರ ಸಹವಾಸದಿಂದ ಮಾಯವಾದಾಗ ಅವರು ಅವನಿಗಾಗಿ ಎಲ್ಲೆಲ್ಲೂ ಹುಡುಕಾಡಲು ಪ್ರಾರಂಭಿಸಿದರು. ಶ್ರೀಕೃಷ್ಣ ಅವರು ಎಲ್ಲಿಯೂ ಕಾಣದಿದ್ದಾಗ ಅವರಿಗೆ ಹೆದರಿಕೆ ಆಯಿತು. ಅವನಿಗಾಗಿ ಹೆಚ್ಚು ಹುಡುಕಾಟ ಪ್ರಾರಂಭಿಸಿದರು. ಅವನು ಇಲ್ಲದೆ ಅವರಿಗೆ ಹುಚ್ಚು ಹಿಡಿದಂತಾಯಿತು. ಬಹು ಪ್ರೇಮದಿಂದ ಕೃಷ್ಣನ ಲೀಲೆಗಳನ್ನು ಕುರಿತು ಯೋಚಿಸುತ್ತಿದ್ದರು. ಯೋಚನೆಯಲ್ಲಿ ಮುಳುಗಿ ಅವರಿಗೆ ಸ್ಮರಣೆಯಾಯಿತು. ಹನಿಗೂಡಿದ ಕಣ್ಣುಗಳಿಂದ ಕೃಷ್ಣನ ಲೀಲೆಗಳು, ತಮ್ಮೊಂದಿಗೆ ಅವನ ಆಕರ್ಷಕ ಮಾತುಗಳು, ಅವನ ಆಲಿಂಗಿಸಿದ್ದು, ಚುಂಬಿಸಿದ್ದು ಮತ್ತು ಇತರ ಸಂಗತಿಗಳನ್ನು ನೆನೆಯಲಾರಂಭಿಸಿದರು. ಕೃಷ್ಣನಿಗೆ ಅಷ್ಟು ಆಕರ್ಷಿತರಾಗಿ ಅವರು ತಾವೇ ಕೃಷ್ಣ ಎನ್ನುವಂತೆ ಅವನ ನೃತ್ಯ, ಅವನ ನಡಿಗೆ ಮತ್ತು ಅವನ ಮುಗುಳ್ನಗೆಯನ್ನು ಅನುಕರಿಸಲು ಪ್ರಾರಂಭಿಸಿದರು. ಕೃಷ್ಣನು ಇಲ್ಲದುದರಿಂದ ಅವರಿಗೆ ಸ್ವಲ್ಪ ಕಡಿಮೆ ಹುಚ್ಚೆ ಹಿಡಿತು. ಅವರಲ್ಲಿ ಪ್ರತಿಯೊಬ್ಬಳು ತಾನೇ ಕೃಷ್ಣನನ್ನು ಇತರರಿಗೆ ಹೇಳಲು ಪ್ರಾರಂಭಿಸಿದರು. ಅವರೆಲ್ಲರೂ ಒಟ್ಟಿಗೆ ಸೇರಿ ಕೃಷ್ಣನ ಹೆಸರನ್ನು ಗಟ್ಟಿಯಾಗಿ ಕೂಗಿದರು. ಅವನಿಗಾಗಿ ಹುಡುಕುತ್ತಾ ಕಾಡಿನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಅಲೆದರು. ವಾಸ್ತವವಾಗಿ ಅವನು ಅಂತರ್ಯಾಮಿ. ಅವನು ಆಕಾಶದಲ್ಲಿದ್ದಾನೆ, ಕಾಡಿನಲ್ಲಿದ್ದಾನೆ, ಹೃದಯದಲ್ಲಿದ್ದಾನೆ ಎಂದು ಸದಾ ಎಲ್ಲೆಲ್ಲೂ ಇದ್ದಾನೆ. ಆದುದರಿಂದ ಗೋಪಿಯರು ಕೃಷ್ಣನ ವಿಷಯದಲ್ಲಿ ಗಿಡಮರಗಳನ್ನು ಪ್ರಶ್ನಿಸಲು ಪ್ರಾರಂಭಿಸಿದರು. ಕಾಡಿನಲ್ಲಿ ಹಲವು ಬಗೆಯ ಮಹಾವೃಕ್ಷಗಳು, ಸಣ್ಣ ಗಿಡಗಳು ಇದ್ದವು. ಗೋಪಿಯರು ಅವುಗಳನ್ನು ಕೇಳಲು ಪ್ರಾರಂಭಿಸಿದರು. ಪ್ರಿಯ ಅಶ್ವತ್ಥ ವೃಕ್ಷವು ನಗುತ್ತಾ ಮತ್ತು ಕೊಳಲನ್ನು ನುಡಿಸುತ್ತಾ, ನಂದ ಮಹಾರಾಜನ ಮಗನು ಈ ದಾರಿಯಲ್ಲಿ ಹೋದುದನ್ನು ನೀವು ಕಂಡಿರಾ? ಅವನು ನಮ್ಮ ಹೃದಯಗಳನ್ನು ಕದ್ದು ಹೊರಟು ಹೋಗಿದ್ದಾನೆ. ನೀವು ಅವನನ್ನು ಕಂಡಿದ್ದೀರಾ? ಅವನು ಯಾವ ದಾರಿಯಲ್ಲಿ ಹೋದ ಎಂದು ದಯವಿಟ್ಟು ನಮಗೆ ತಿಳಿಸಿ. ಪ್ರಿಯ ಅಶೋಕ ವೃಕ್ಷವೇ, ಪ್ರಿಯ ನಾಗಪುಷ್ಪದ ಮರವೇ, ಸಂಪಿಗೆ ಮರವೇ, ಬಲರಾಮನ ತಮ್ಮನು ಈ ದಾರಿಯಲ್ಲಿ ಹೋದುದನ್ನು ನೀವು ಕಂಡಿದ್ದೀರಾ? ನಮ್ಮ ಅಹಂಕಾರದಿಂದಾಗಿ ಅವನು ಹೊರಟು ಹೋಗಿದ್ದಾನೆ. ಕೃಷ್ಣನು ಇದ್ದಕ್ಕಿದ್ದಂತೆ ಮಾಯವಾದುದರಿಂದ ತಾವು ಕೃಷ್ಣನೊಂದಿಗೆ ಸುಖಿಸುತ್ತಿದ್ದಾಗ ವಿಶ್ವದಲ್ಲೇ ತಾವೇ ಅತ್ಯಂತ ಅದೃಷ್ಟವಂತ ಹೆಂಗಸರು ಎಂದು ಯೋಚಿಸಿದರು. ಅವರ ಅಹಂಕಾರ ಪಟ್ಟುದರಿಂದ ಅದಕ್ಕೆ ಕಡಿವಾಣ ಹಾಕಲು ಕೃಷ್ಣನು ಕೂಡಲೇ ಮಾಯವಾದ ಎಂದು ಅವರಿಗೆ ಅರ್ಥವಾಯಿತು. ಭಕ್ತರು ಅವರಿಗೆ ಸೇವೆ ಮಾಡುವ ವಿಷಯದಲ್ಲಿ ಹೆಮ್ಮೆ ಪಡುವುದು ಕೃಷ್ಣನಿಗೆ ಇಷ್ಟವಾಗುವುದಿಲ್ಲ. ಅವನು ಪ್ರತಿಯೊಬ್ಬರ ಸೇವೆಯನ್ನು ಸ್ವೀಕರಿಸುತ್ತಾನೆ. ಆದರೆ ಯಾವ ಒಬ್ಬ ಭಕ್ತನು ಅಹಂಕಾರಿಯಾಗುವನೋ ಅವನಿಗೆ ಇಷ್ಟವಾಗುವುದಿಲ್ಲ. ಒಮ್ಮೆ ಇಂಥ ಭಾವನೆಗಳಿದ್ದರೆ ಕೃಷ್ಣನು ಅಂಥ ಭಕ್ತನ ವಿಷಯದಲ್ಲಿ ತನ್ನ ಮನೋಧರ್ಮವನ್ನು ಏರ್ಪಡಿಸಿ ಆ ಬಗೆಯ ಮನೋಭಾವನೆಯನ್ನು ಕೊನೆಗಾಣಿಸುತ್ತಾನೆ. ಗೋಪಿಯರು ತುಳಸಿ ಗಿಡವನ್ನು ಮಾತನಾಡಲು ಪ್ರಾರಂಭಿಸಿದರು. ಪ್ರಿಯ ತುಳಸಿ, ಶ್ರೀಕೃಷ್ಣ ನಿನ್ನಲ್ಲಿ ಬಹು ಪ್ರೀತಿ, ಏಕೆಂದರೆ ನಿನ್ನ ದಳಗಳು ಸದಾ ಅವನ ಚರಣ ಕಮಲಗಳ ಮೇಲೆ ಇರುತ್ತದೆ. ಪ್ರಿಯ ಮಾಲತಿ ಪುಷ್ಪ, ಪ್ರಿಯ ಮಲ್ಲಿಗೆ, ಪ್ರಿಯ ಜಾಜಿ, ನಮಗೆ ದಿವ್ಯ ಸುಖವನ್ನು ಕೊಟ್ಟ ನಂತರ ಕೃಷ್ಣನು ಈ ದಾರಿಯಲ್ಲಿ ಹೋಗುತ್ತಿದ್ದಾಗ ಅವನು ನಿಮ್ಮನ್ನು ಸ್ಪರ್ಶಿಸಬೇಕು. ಮಾಧವನು ಈ ದಾರಿಯಲ್ಲಿ ಹೋದುದನ್ನು ನೀವು ಕಂಡಿರಾ? ಮಾವಿನ ಮರಗಳೇ, ಹಲಸಿನ ಮರಗಳೇ, ಯಮುನೆಯ ದಡದಲ್ಲಿರುವ ನೀವು ತುಂಬಾ ಪುಣ್ಯವಂತರು. ಕೃಷ್ಣನು ಈ ದಾರಿಯಲ್ಲಿ ಹೋಗಿರಬೇಕು. ಅವನು ಯಾವ ದಾರಿಯಲ್ಲಿ ಹೋದ ಎನ್ನುವುದನ್ನು ದಯವಿಟ್ಟು ನಮಗೆ ಹೇಳುವಿರಾ? ಅನಂತರ ಗೋಪಿಯರು ತಾವು ನಡೆಯುತ್ತಿದ್ದ ಭೂಮಿಯತ್ತ ನೋಡಿ ಭೂಮಿಯೊಡನೆ ಮಾತನಾಡಲು ಪ್ರಾರಂಭಿಸಿದರು. ಪ್ರಿಯ ಭೂಮಿಯೇ, ಶ್ರೀಕೃಷ್ಣನ ಹೆಜ್ಜೆ ಗುರುತುಗಳನ್ನು ನಿನ್ನ ದೇಹದ ಮೇಲೆ ಧರಿಸಿ ಅಳುತ್ತಿರುವ ನೀನು ಎಷ್ಟು ತಪಸ್ಸುಗಳನ್ನು ವ್ರತಗಳನ್ನು ಮಾಡಿದ್ದೀಯೋ ನಾವು ಕಾಣೆವು. ಬಹಳ ಸಂತೋಷದಿಂದಿದ್ದೀರಿ. ಉಲ್ಲಾಸದಿಂದಿರುವ ಈ ಗಿಡ ಮರಗಳು ನಿನ್ನ ದೇಹದ ಕೂದಲುಗಳು. ಶ್ರೀಕೃಷ್ಣ ನಿನ್ನ ವಿಷಯ ಬಹಳ ಸಂತೋಷ ಹೊಂದಿರುವನು. ಇಲ್ಲದಿದ್ದರೆ ವರಹದ ರೂಪದಲ್ಲಿ ನಿನ್ನನ್ನು ಏಕೆ ಆಲಂಗಿಸುತ್ತಿದ್ದ? ನೀನು ನೀರಿನಲ್ಲಿ ಮುಳುಗಿ ಹೋದಾಗ ನಿನ್ನ ಭಾರವೆಲ್ಲ ತನ್ನ ದೇಹದಲ್ಲಿ ಹೊತ್ತು ನಿನ್ನನ್ನು ಬಿಡಿಸಿದನು. ಗೋಪಿಯರು ಗಿಡ ಮರ ಮಾತನಾಡಿಸಿದ ನಂತರ ತಮ್ಮ ಬಹು ಆಕರ್ಷಿತವಾದ ಸುಂದರ ಜಿಂಕೆಗಳತ್ತ ತಿರುಗಿದರು. ಜಿಂಕೆಗಳನ್ನು ಅವರ ಪರಮ ಪ್ರಭುವಾದ ನಾರಾಯಣನೇ ಆಗಿರುವ ಕೃಷ್ಣನು ತನ್ನ ಸಂಗಾತಿಯ ಸಂಪತ್ತಿನ ದೇವತೆ ಲಕ್ಷ್ಮಿ ಈ ದಾರಿಯಲ್ಲಿ ಹೋಗಿರಬೇಕು. ಇಲ್ಲವಾದರೆ ಸಂಪತ್ತಿನ ದೇವತೆಗೆ ಎದೆಗೆ ಹಚ್ಚಿರುವ ಕೆಂಪು ಕುಂಕುಮವು ಅಂಟಿರುವ ಅವನ ಪುಷ್ಪಮಾಲೆಯ ಸುವಾಸನೆಯು ಇಲ್ಲಿ ಬೀರುವ ಸುಗಾಳಿಯಲ್ಲಿ ಇರುವುದು ಹೇಗೆ ಸಾಧ್ಯ? ಇಲ್ಲಿಯೇ ದಾಟಿ ಹೋಗಿ. ಅವರು ನಿಮ್ಮ ದೇಹಗಳನ್ನು ಸ್ಪರ್ಶಿಸಿರಬೇಕು. ಆದುದರಿಂದ ನೀವು ಇಷ್ಟು ಉಲ್ಲಾಸದಿಂದಿದ್ದೀರಿ ಮತ್ತು ನಮ್ಮ ಕಡೆ ಸಹಾನುಭೂತಿಯಿಂದ ನೋಡುತ್ತಿದ್ದೀರಿ. ಆದುದರಿಂದ ಕೃಷ್ಣನು ಯಾವ ಕಡೆ ಹೋಗಿದ್ದಾನೆ ಎನ್ನುವುದನ್ನು ದಯವಿಟ್ಟು ಹೇಳುವಿರಾ? ಕೃಷ್ಣನು ಬೃಂದಾವನದ ಹಿತಚಿಂತಕ. ನಮ್ಮ ವಿಷಯದಲ್ಲಿ ಅವನಿಗೆ ಎಷ್ಟು ದಯೆ ಇದೆಯೋ ನಿಮ್ಮ ವಿಷಯದಲ್ಲೂ ಅಷ್ಟೇ ದಯೆ. ನಮ್ಮನ್ನು ಬಿಟ್ಟು ಹೋದ ನಂತರ ಅವನು ನಿಮ್ಮ ಸಹವಾಸದಲ್ಲಿ ಇದ್ದಿರಬೇಕು. ಓ ಭಾಗ್ಯಶಾಲಿ ಮರಗಳೇ, ಬಲರಾಮನ ತಮ್ಮನಾದ ಕೃಷ್ಣನ ಕುರಿತು ನಾವು ಯೋಚಿಸುತ್ತಿದ್ದೇವೆ. ಒಂದು ಕೈಯಲ್ಲಿ ಶ್ರೀದೇವಿಯ ಭುಜದ ಮೇಲಿಟ್ಟು ಇನ್ನೊಂದು ಕೈಯಲ್ಲಿ ತಾವರೆ ಹೂವನ್ನು ತಿರುಗಿಸುತ್ತಾ ಇಲ್ಲಿ ನಡೆದು ಹೋದಾಗ ನಿಮ್ಮ ಪ್ರಣಾಮಗಳು ಸ್ವೀಕರಿಸಲು ಅವನಿಗೆ ಬಹಳ ಸಂತೋಷವಾಗಿರಬೇಕು ಮತ್ತು ಬಹು ಸಂತೋಷದಿಂದ ಅವನು ನಿಮ್ಮ ಕಡೆ ನೋಡಿರಬೇಕು. ಕೆಲವರು ಗೋಪಿಯರು ಇತರ ಗೋಪಿಯರೊಡನೆ ಮಾತನಾಡಲು ಪ್ರಾರಂಭಿಸಿದರು. ಪ್ರಿಯ ಸ್ನೇಹಿತರೇ, ಮಹಾವೃಕ್ಷಗಳು ತಮ್ಮ ಗಂಡಂದಿರಂತೆ ಅವುಗಳನ್ನು ಆಲಂಗಿಸಿರುವ ಬಳ್ಳಿಗಳನ್ನೇ ನೀವು ಪ್ರಶ್ನಿಸುವುದಿಲ್ಲ. ಬಳ್ಳಿಗಳ ಹೂಗಳನ್ನು ಕೃಷ್ಣನ ಉಗುರುಗಳು ಸ್ಪರ್ಶಿಸಿರಬೇಕು. ಇಲ್ಲವಾದರೆ ಅವು ಇಷ್ಟು ಸಂತೋಷದಿಂದ ಇರಲು ಸಾಧ್ಯವಿಲ್ಲ. ಕೃಷ್ಣನಿಗಾಗಿ ಅಲ್ಲಿ ಇಲ್ಲಿ ಹುಡುಕಾಡಿ ಗೋಪಿಯರು ಬಹು ಆಯಾಸವಾದಾಗ ಅವರು ಹುಚ್ಚರಂತೆ ಮಾತನಾಡಲು ಪ್ರಾರಂಭಿಸಿದರು.